ಈ ಸತಿ ಮಳೆ ತುಂಬಾ ಆಯ್ತಲ್ಲ ಮಲೆನಾಡು ಭಾಗದಲ್ಲಿ, ಅದಕ್ಕೆ ನಮಗೆ ಒಳ್ಳೇದಾಯ್ತಾ, ಏನಾದ್ರು ತೊಂದರೆ ಆಯ್ತಾ?
ಅದು ಡ್ರೈ ಲ್ಯಾಂಡ್ ಅಂದ್ರೆ ಲ್ಯಾಂಡ್ ಎಲ್ಲ ಕೆಲವೆಲ್ಲ ಹೈಟ್ ಎಲ್ಲ ನೀರು ಹರಿದು ಹೋಗತ್ತೆ ಅಂತ ಏರಿಯಾದೆಲ್ಲ ಮಳೆ ಜಾಸ್ತಿ ಆದ್ರೂ ಬರತ್ತೆ.
ನೀರು ಕರಗುವಂತ ಏರಿಯಾ ಹರಿದು ಹೋಗತ್ತೆ.
ಅದೇ ಸ್ವಲ್ಪ ಡೌನ್ ಗದ್ದೆಯಲ್ಲಿ ಇಂತಲ್ಲೆಲ್ಲ ಹಾಕ್ತಿದಾರೆ, ಆವಾಗ ಜವಳಿಗೆ ಕೆಂಪುಗಳು ಏನಾದ್ರು ಸ್ಟಾರ್ಟ್ ಆಗತ್ತೆ.
ಜವಳಿಗೆ ಕೆಂಪು ಕೊಳೆ ಬರೋದು.
ಹೌದೌದು, ನೀರಿನ ಅಂಶ ಅದ್ರಲ್ಲಿ ಕೆಳಗಡೆ ಇರತ್ತಲ್ಲ, ಜಾಸ್ತಿ ಆಗತ್ತೆ ನೀರಿನ ಅಂಶ.
ಕೆಂಪು ಕೊಳೆ ಬಂದ್ರೆ ತುಂಬಾ ಡೇಂಜರ್ ಅಂತ ಹೇಳ್ತಾರೆ, ಹೌದಾ?
ಕೆಂಪುಗಳೇ ಬಂದ್ರೆ ಡೇಂಜರ್ ಏನು ಇಲ್ಲ, ಅದನ್ನ ಸ್ಟಾರ್ಟಿಂಗ್ ಇಂದ ನಿಯಂತ್ರಣ ಮಾಡ್ಬೋದು.
ನಿಯಂತ್ರಣ ಮಾಡ್ಬೋದು.
ಅದೇ ಬಾಡ್ಗೊಳೆ ಅನ್ನೋದು ಇದೆಯಲ್ಲ, ಅದ್ ಮಾತ್ರ
ಶುಂಠಿಯಲ್ಲಿ ನಿಯಂತ್ರಣ ಮಾಡಕ್ ಆಗದೆ ಇರೋ ರೋಗನೇ ಬಾಡ್ಗೊಳೆ.
ಬಾಡ್ಗೊಳೆ.
ಮಹಾಕಾಳಿ ಅಂತ ಏನೋ ರೋಗ ಇದೆಯಲ್ಲ, ಅದು
ಅದೇ ಮಹಾಕಾಳೆ ಬಾಡ್ಗೊಳೆ ಅಂದ್ರೆ ಅದನ್ನೇ.
ಎರಡು ಅದೇ ಹೆಸರು.
ಅದು ಬಂತು ಅಂದ್ರೆ ವೈರಸ್ ಇದ್ದಂಗೆ ಅದು.
ಹಾ ಹಾ
ನಾವು ಸಹ ಏನು ಕೆಲಸಗಳನ್ನೆಲ್ಲ ಬಿಟ್ಟು ಸುಮ್ಮನೆ ಬಿಟ್ಟು ಬಿಡ್ಬೇಕು. ಅದು ಹಾಗೆ ಬಿಟ್ರೆ ಅಡ್ಡಿಲ್ಲ, ಅದು ಇರೋಷ್ಟು ಉಳಿಯತ್ತೆ.
ಉಳಿಯುತ್ತೆ. ಜನ ಎಲ್ಲ ಓಡಾಡಬಾರ್ದು,
ಓಡಾಡಬಾರ್ದು, ಅದೇನು ಇದಾಗ್ಬಾರ್ದು. ಅದನ್ನ ಕಳೆ ಗಿಳೆ
ಆ ನಾಲ್ಕ್ ಪಟ್ಟೆಗೆ ಬಂದ್ರೆ ಆ ನಾಲ್ಕ್ ಪಟ್ಟೆ ಬಿಟ್ಟೆ ಕೆಲಸ ಮಾಡ್ಬೇಕು ಅಂತಾರೆ.
ಇಲ್ಲ, ನಾಲ್ಕು ಪಟ್ಟೆ ಬಿಟ್ಟು ಕೆಲಸ ಮಾಡ್ಬೇಕು, ಇಲ್ಲ ಅದನ್ನ ಏನಾರು ಪ್ಯಾಕಪ್ ಮಾಡ್ಬೇಕು, ಹಾಗೆಲ್ಲ ಇದೆ.
ಮಣ್ಣು. ಹಾ ಹಾ
ಕೆಲವು ಅಲ್ಲಲ್ಲೆಲ್ಲ ಬಂದ್ಬಿಟ್ರೆ ಆ ಪ್ಲಾಟಿಗೆ ಹೋಗ್ಬಾರ್ದು, ಒಳಗಡೆನೆ ಹೋಗ್ಬಾರ್ದು.
ಸ್ವಲ್ಪ ದಿನ ಸುಮ್ನೆ ಬಿಟ್ಬಿಡ್ಬೇಕು,
ಏನು ಕಳೆನೋ ಏನು ಔಷಧಿ ಏನು ಸಿಂಪಡಣೆ ಮಾಡಬಾರ್ದು. ಎಲ್ಲ ಒಂದು 5 ಎಕರೆ ಪ್ಲಾಟ್ ಅಲ್ಲಿ ಒಂದ್ ಕಡೆ ಎರಡ್ ಕಡೆ ಬಂದ್ರೆ ಅದನ್ನ ಏನಾರು ಪ್ಯಾಕಪ್ ಮಾಡಿ ಏನಾರು ಮಾಡ್ಬೋದು.
ಬಗೆಹರಿಸ್ಬೇಕು. ಈ 1 ಎಕರೆ ಶುಂಠಿ ಖರ್ಚು ಎಷ್ಟು ಬರುತ್ತೆ ಅಂತ ಹೇಳಿದ್ರಿ ನೀವು?
4, 4, 4.5 ಲಕ್ಷ ಬರುತ್ತೆ.
ಈಗ ಈ 4.5 ಲಕ್ಷ ರೂಪಾಯಿ ಆದಾಯ ನಮಗೆ ಎಷ್ಟು ಪಡಿಬೋದು ಇದರಿಂದ?
ಇದರಿಂದ ನಾವು ಇಳುವರಿ ಚೆನ್ನಾಗಿ ತೆಗೆದ್ರೆ ಈಗಿನ ರೇಟಲ್ಲಿ ಲಾಭದಾಯಕ ತೆಗಿಬೋದು. ಈಗ ಹೋದ್ ಸರಿ 10-12 ಸಾವಿರ ಎಲ್ಲ ರೇಟ್ ಇತ್ತು.
ಒಂದ್ ಎಕರೆಗೆ ಶುಂಠಿ ಎಷ್ಟು ಬೇಕಾಗತ್ತೆ ನಾಟಿ ಮಾಡ್ಲಿಕ್ಕೆ?
ನಾಟಿ ಮಾಡ್ಲಿಕ್ಕೆ 10 ಕ್ವಿಂಟಲ್ ಬೇಕಾಗತ್ತೆ.
ಇದ್ರದ್ದು ಇಳುವರಿ ಎಷ್ಟಾಗತ್ತೆ?
ಇಳುವರಿ ಶುಂಠಿ ಇಳುವರಿ ಅಂದ್ರೆ ಕೆಲವರು 10 ಕ್ವಿಂಟಲ್ ಬೆಳಿತಾರೆ, 15 ಕ್ವಿಂಟಲ್ ಬೆಳಿತಾರೆ, 20, 25 ಕ್ವಿಂಟಲ್ ತನಕನೂ ಇಳುವರಿ ಸಿಗುತ್ತೆ.
ಗರಿಷ್ಠ ಅಂದ್ರೆ 25 ಕ್ವಿಂಟಲ್ ತನಕನೂ ತೆಗಿಬಹುದು.
ತೆಗಿಬೋದು.
ಕನಿಷ್ಠ ಎಷ್ಟು ತೆಗೆದ್ರೆ ಆ ರೈತ ಬದುಕೋಬಹುದು ಅನ್ನೋದು?
ಒಂದು ಮಿನಿಮಮ್ ಒಂದು 10 ಮೇಲೆ ತೆಗಿಬೇಕು. 10 ಮೇಲೆ 15 ಅವರೇಜ್.
10 ಕನಿಷ್ಠ ಬರ್ಲೇಬೇಕು.
10 ಈಗಿನ ಇದ್ರಲ್ಲಿ 10,000 ರೇಟ್ ಐತೆ ಅಂದ್ರೆ 10,000 ತೆಗೆದ್ರೆ ಅವ್ರು ಮಾಡಿದಕ್ಕೂ ಏನೋ ಒಂದು ಆಗತ್ತೆ, ಸಿಗತ್ತೆ ಲಾಭದಾಯಕ.
ಇದು ನಿಮ್ದು ಎಷ್ಟನೇ ಪ್ಲಾಟ್ ನೀವು ಮಾಡ್ತಾ ಇರೋದು ಈ ನಿಮ್ ಜೀವನದಲ್ಲಿ? ನೆನಪಿದೆಯಾ ಏನಾದ್ರು ಹೇಳ್ಬೋದಾ?
ಇದು ಒಂದು 8-10 ಪ್ಲಾಟ್ ಆಗಿರ್ಬೋದು.
<laughs> ಆಗಿದೆ. ತುಂಬಾ ಅನುಭವದಿಂದಾನೇ ಮಾಡ್ತಾ ಇದ್ದೀರಿ ನೀವು.
ಹೌದೌದು, ನಮ್ ತಂದೆಯವ್ರ ಕಾಲದಿಂದ ಅವಾಗ ಈ ಶುಂಠಿಗಳೆಲ್ಲ ಇಲ್ಲಿ ಇರ್ಲಿಲ್ಲ. 15-20 ವರ್ಷದಿಂದ ನಮ್ ತಂದೆಯವರು ಮಾಡ್ಕೊಂತ ಬಂದಿದ್ರು.
ಈ ಅನುಭವ ನಿಮ್ ತಂದೆಯಿಂದ ಬಂದಿದಂತ ಹೇಳಕ್ ಬಯಸ್ತೀರಿ ನೀವು.
ಹೌದೌದೌದು.
ನಿಮ್ ತಂದೆ ಪರಿಚಯ ಏನಾದ್ರು ಮಾಡ್ಕೊಂತೀರಾ?
ನಮ್ ತಂದೆ ನವಲೆ ಮನೆ ರಾಮಪ್ಪ ಅಂತ ಹೇಳಿ, ರಾಮ ತಂದೆಯವರು.
ನವಲೆ ಮನೆ ರಾಮಣ್ಣ ಅಂತ ಹೇಳಿದ್ರೆ ನಿಮ್ ತಂದೆಯವರು. ಅವ್ರು ಎಷ್ಟು ವರ್ಷ ಕೃಷಿ ಅನುಭವ ಇರ್ಬೋದು?
ಅವರಿಗೆ ಒಂದು 40 ವರ್ಷ 50 ವರ್ಷ ಕೃಷಿ ಅನುಭವ ಇದೆ.
ನಿಮ್ ಸ್ವಂತ ಜಮೀನು ಇದೆಯಾ ದಿನೇಶ್ ಅವರೇ?
ಹೌದು, ಸ್ವಂತ ಜಮೀನು ಇದೆ, ಇಲ್ಲೇ ಪಕ್ಕದಲ್ಲಿ ಒಂದು 6 ಎಕರೆ ಇದೆ.
ಎಷ್ಟು ಎಕರೆ ಇದೆ? ಏನ್ ಮಾಡ್ತಾ ಇದ್ದೀರಿ?
ಅದ್ರಲ್ಲಿ 1 ಎಕರೆ ಗದ್ದೆ ಮಾಡಿದೀವು, ಒಂದು ಉಳಿದಿದ್ದು ಒಂದು 5 ಎಕರೆ ತೋಟ.
ಅಡಿಕೆ ತೋಟ ಮಾಡಿದೀವಿ.
ಈ ಶುಂಠಿ ಕೃಷಿ ಬಗ್ಗೆ ಯಾರಾದ್ರೂ ರೈತರು ಮಾಹಿತಿ ಕೇಳಿದ್ರೆ ತಾವು ಹೇಳ್ಕೊಳಕ್ ಇಷ್ಟಪಡ್ತೀರೋ ಇಲ್ಲ ನಾನೇ?
ಇಷ್ಟಪಡ್ತೀವಿ. ನಾವು ಮಾಡಿರೋ ಅಂತದ್ ಇನ್ನೊಬ್ರಿಗೆ ಅವ್ರಿಗೆ ಒಳ್ಳೇದಾಗತ್ತಂದ್ರೆ ನಾವು ಇಷ್ಟಪಟ್ಟು ಹೇಳ್ತೀವಿ ಅವರಿಗೆ. ಹೀಗೆ.
ಈಗ ಮುಂದಿನ ದಿನಗಳಲ್ಲಿ ನಮ್ಮ ವೀಕ್ಷಕರು ಕರೆ ಮಾಡಬಹುದು, ಶುಂಠಿ ಬಗ್ಗೆ ನಮಗೆ ಒಂದ್ ಸ್ವಲ್ಪ ಮಾಹಿತಿ ನೀಡಿ ಅಂತ ಹೇಳಿ.
ಹಾ, ಖಂಡಿತ ಖಂಡಿತವಾಗಿ ನೀಡ್ತೀವಿ.
ತಾವು ಅದು ಖಂಡಿತ ನೀಡ್ಬೇಕಾಗತ್ತೆ. ದೇಶರೇ, ಪೈಪ್ ಲೈನ್ ಮಾಡದೆ ಶುಂಠಿ ಬೆಳೆಯಕ್ ಸಾಧ್ಯನಾ?
ಇಲ್ಲ, ಅದು ಅಷ್ಟು ಇಳುವರಿ ಬರಲ್ಲ, ಟೈಮಿಗೆ ಸರಿಯಾಗಿ ನೀರಿರಲ್ಲ, ಇಳುವರಿ ಬರೋದಿಲ್ಲ.
ಈಗ ಮುಂಚೆ ಎಲ್ಲ ಪೈಪ್ ಲೈನ್ ಏನ್ ಮಾಡ್ತಿರ್ಲಿಲ್ಲ,
ಈ ಮುಂಚೆ ಅಂದ್ರೆ ಇಷ್ಟೆಲ್ಲ ಬಂಡವಾಳ ಹಾಕಿ ಇಷ್ಟೆಲ್ಲ ಬೇರೆ ಪ್ಲಾಟ್ ತಗೊಂಡ್ ಮಾಡ್ತಿರ್ಲಿಲ್ಲ.
ಇಳುವರಿನೂ ಕಮ್ಮಿನೇ ಇತ್ತೇನೋ.
ಅಲ್ಲ, ಕೆಲವು ಟೈಮ್ ಮಳೆ ಜಾಸ್ತಿ ಇದ್ದಾಗ ಇಳುವರಿ ಬರೋದು. ನಾವು ಅವಾಗ ಏನು ಪೈಪ್ ಲೈನ್ ಗಳೇ ಇಲ್ದೈತಿ ನಮ್ ತಂದೆಯರ ಕಾಲದಲ್ಲೆಲ್ಲ. ಒಂದ್ 5 ಕ್ವಿಂಟಲ್ ಹಾಕಿದ್ರೆ ಕೆಲವು 20 ಕ್ವಿಂಟಲ್, ಒಂದೊಂದ್ ಕ್ವಿಂಟಲ್ಗೆ 20 ಕ್ವಿಂಟಲ್ ಇಳುವರಿನೂ ತೆಗ್ದಿದ್ದೇವೆ.
ಏನು ಪೈಪ್ ಲೈನ್ ವ್ಯವಸ್ಥೆ ಇಲ್ದೇನೆ
ಇಲ್ದಿತ್ತಿ. ಅವಾಗ ಮಳೆಗಾಲ ಕರೆಕ್ಟ್ ಆಗಿ, ಮಳೆಗಾಲ ಅಂದ್ರೆ 6 ತಿಂಗಳು ಮಳೆಗಾಲ ಅಂದ್ರೆ ಮಳೆಗಾಲ ಇರೋದು ಅವಾಗ.
ಇರೋದು ಅವಾಗ.
ಈಗ ಹಾಗಲ್ಲ ಈಗ. ಹಾಗಾಗಿ ಈಗ ಪೈಪ್ ಲೈನ್ ಅವಶ್ಯಕತೆ ಬೇಕೇ ಬೇಕೀಗ.
ಕಳೆದ ವರ್ಷ ಮಲೆನಾಡಲ್ಲಿ ಕೇವಲ ಎರಡೇ ಎರಡು ಮಳೆಯಲ್ಲಿ ಮಳೆಗಾಲ ಮುಗಿಸಿದೆ.
ಹಾ, ಮುಗ್ಸಿದೆ ಅದೇ.
ಅಂತ ಸಮಯದಲ್ಲಿ ಪೈಪ್ ಲೈನ್ ಬೇಕು.
ಪೈಪ್ ಲೈನ್ ಈಗ ಅಗತ್ಯ ಬೇಕೇ ಬೇಕು.
ಎಷ್ಟು ಖರ್ಚು ಬರುತ್ತೆ ಪೈಪ್ ಲೈನ್ ಈಗ ಒಂದ್ ಎಕರೆಗೆ?
ಪೈಪ್ ಲೈನ್ ಈಗ ಎಕರೆಗೆ ಒಂದು 25ರಿಂದ 30 ಸಾವಿರ ಬರುತ್ತೆ.
25ರಿಂದ 30 ಸಾವಿರ ಪೈಪ್ ಲೈನ್ ಖರ್ಚು ಬರುತ್ತೆ.
ಹೌದೌದೌದು.
ಈಗ ರೈತರಿಗೆ ತಾವು ಏನು ಹೇಳಕ್ ಇಷ್ಟಪಡ್ತೀರಿ? ಶುಂಠಿ ಬೆಳೆಗೆ ಎಲ್ರು ಮಾಡ್ರಿ ಅಂತಿರೋ, ಇಲ್ಲ ಇದಕ್ ಬರ್ಬೇಡ್ರಿ ನೀವು, ನಾವು ಮಾಡ್ತಾ ಇದೀವಿ ನಾವೇ ಸಾಕು ಅಂತಿರೋ?
ಅಲ್ಲ, ಕೆಲವರಿಗೆ ಮಾಡ್ಬೇಕು ಅನ್ನೋದು ಇದಿರತ್ತಲ್ಲ, ಆಸಕ್ತಿ ಇರತ್ತೆ.
ಆಸಕ್ತಿ.
ಕೆಲವರಿಗೆ ಬಂಡವಾಳಶಾಹಿ ಬಂಡವಾಳ ಬೇಕು, ಇದಕ್ಕೆ ಮೈನ್ ಬಂಡವಾಳ ಬೇಕು.
ಓಹೋ, ದೊಡ್ಡ ಎಷ್ಟು ಜಾಸ್ತಿ ಹಾಕ್ತಿರೋ ಅಷ್ಟು ಬಂಡವಾಳ ಬೇಕಾಗುತ್ತೆ.
ಹೌದೌದು. ಈಗ ಒಂದು 5 ಎಕರೆ ಅಂದ್ರೆ ಕನಿಷ್ಠ ಅಂದ್ರೆ ಇಷ್ಟರೊಳಗೆ ನಮ್ಗೆ ಒಂದು 20-25 ಲಕ್ಷ ಖರ್ಚಾಗಿದೆ.
5 ಎಕರೆಗೆ 25 ಲಕ್ಷ ರೂಪಾಯಿ ಆಲ್ರೆಡಿ ನಿಮ್ದು ಹೋಗಿದೆ.
ಆಗಿದೆ ಈಗ.
ಹಾ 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 ಸಂಪೂರ್ಣ 5 ಎಕರೆ ಮುಗಿಯಕ್ಕೆ ಎಷ್ಟು ಲಕ್ಷ ಬೇಕಾಗ್ಬೋದು?
ಹಾಗಾಗಿ ಸಂಪೂರ್ಣ ಮುಗಿಯಕ್ಕೆ ಹೆಚ್ಚು ಕಮ್ಮಿ ಒಂದು 30 ಲಕ್ಷದ ಹತ್ರ ಹೋಗತ್ತೆ.
ಅಂದ್ರೆ ಈ 3 ತಿಂಗಳೊಳಗೆ ಜಾಸ್ತಿ ದುಡ್ಡು ಖರ್ಚಾಗೋದು.
ಹಾ,
ಯಾಕಂತ ಹೇಳಿದ್ರೆ ಪ್ರಾರಂಭದ ಕೆಲಸ ಇರ್ತವೆ, ಹಿಟಾಚಿ ಕೆಲಸ.
ಹೌದು ಹೌದು ಹೌದು.